ಇವತ್ತು ಕೃಷ್ಣಾ ನೀರಾವರಿ ಯೋಜನೆ, ನಾವೇನಾದ್ರು ಉತ್ತರ ಕರ್ನಾಟಕದವ್ರು ಅಭಿವೃದ್ಧಿ ಆಗಬೇಕಾದ್ರೆ ನಮಗೂ ದಕ್ಷಿಣ ಭಾಗದ ಕರ್ನಾಟಕದ ಜನರಂಗೆ ಉತ್ತರ ಕರ್ನಾಟಕದ ಜನರು ನೆಮ್ಮದಿಯಿಂದ ಇರಬೇಕಾದ್ರೆ, ಅವರು ಸ್ವಾವಲಂಬಿಗಳಾಗಬೇಕಾದ್ರೆ ಇವತ್ತು ಕೃಷ್ಣಾ ಯೋಜನೆಗಳೇನದಾವೆ, ಕೃಷ್ಣಾ ಕಣಿವೆ ಯೋಜನೆಗಳು, ಇದು ಭಾಳ ಪ್ರಮುಖವಾದಂಥ ಅಧ್ಯಕ್ಷರು. ಇವತ್ತು 1964ರಲ್ಲಿ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿ ಶಿಲಾನ್ಯಾಸ ಮಾಡಿದ್ರು. ಸ್ಟೇಜ್ 1 ಸ್ಟೇಜ್ ಎ ಸ್ಕೀಮ್ ಮುಗಿಲಿಕ್ಕೆ 45 ವರ್ಷ ಬೇಕಾಯ್ತು. ಈ ಒಂದು ತುಲಾಭಾರ ಮಾಡಿದ್ದಕ್ಕೇನು ಉಪಕಾರ ನಮಗೇನು ಆಗಲಿಲ್ಲ. ಶ್ರೀಮತಿ ಇಂದಿರಾ ಗಾಂಧಿಯವ್ರನ್ನ ತುಲಾಭಾರ ಮಾಡಿದ್ವಿ, ನಿಜಲಿಂಗಪ್ಪನವ್ರು ತುಲಾಭಾರ ಮಾಡಿದ್ವಿ. ಆದರೆ ಅದರಿಂದ ಬರೀ ಭಾಷಣ ಕೇಳೋದಾಯ್ತು, ನಾವು ಹೇಳೋದಾಯ್ತು. ಆದರೆ ಅಧ್ಯಕ್ಷರೇ, ಕಾವೇರಿ ಅದು ನಮ್ಮ ನದಿನೇ. ಕಾವೇರಿಯಿಂದ ಕೇವಲ ಕರ್ನಾಟಕ 23% ಭಾಗಕ್ಕೆ ಇವತ್ತು ನೀರಾವರಿ ಸಿಗ್ತದೆ. ಆದರೆ ಕೃಷ್ಣ ಏನದಳಲ್ಲ, ಕರ್ನಾಟಕದ 72% ಭಾಗಕ್ಕೆ ನೀರು ಕೊಡುವಂಥ ಕೃಷ್ಣಾ ನದಿಯ ನೀರನ್ನು ಇವತ್ತು ನಾವು ಸದ್ಬಳಕೆಯನ್ನು ಮಾಡ್ಕೋತಾ ಇಲ್ಲ. ನಾವು ಭಾಳ ನೋವು ಇದ್ದಿದ್ದ ಅಧ್ಯಕ್ಷರೇ, ಇವತ್ತು ಕೃಷ್ಣಾ ಮಲದಂಡ ಯೋಜನೆ ಸುಮಾರು 1480 ಕಿಲೋಮೀಟರ್ ಏನು ಮಹಾರಾಷ್ಟ್ರದಿಂದ ಆಂಧ್ರ ವರೆಗೇನು ಹೋಗ್ತದಲ್ಲ ಅಧ್ಯಕ್ಷರೇ, ಅದರಲ್ಲಿ 480 ಕಿಲೋಮೀಟರ್ ಕರ್ನಾಟಕದ ಹರಿದು ಹೋಗ್ತದೆ. ಇವತ್ತು ನಮಗೆ ಬಂದಂಥದ್ದು 519.6. ಅದರ ಒಂದು ವ್ಯವಸ್ಥೆಯಲ್ಲಿ ಇವತ್ತು ನಮಗೆ ಇನ್ನೂ 524.256 ಆಗಬೇಕಾಗಿದೆ ಅಧ್ಯಕ್ಷರೇ. ಇದು ಆಯ್ತಂದರೆ ಒಟ್ಟು ಯೋಜನೆ ಹಂತ ಒಂದರಲ್ಲಿ ಅಧ್ಯಕ್ಷರೇ 119 TMC ನೀರು ಯೋಜನೆ, ಅದರಲ್ಲಿ 4,25,000 ಹೆಕ್ಟರ್. ಹಂತ ಎರಡರಲ್ಲಿ 54 TMC ನೀರನ್ನು ಬಳಕೆ ಮಾಡಿಕೊಂಡ್ರೆ ಒಟ್ಟು ಅದರಲ್ಲಿ 1,97,000 ಹೆಕ್ಟರ್. ಅಂದರೆ ಅಧ್ಯಕ್ಷರೇ ಹೆಚ್ಚು ಕಡಿಮೆ 6,22,120 ಹೆಕ್ಟರ್, ಅಂದಾಜು ಸುಮಾರು 16ರಿಂದ 17 ಲಕ್ಷ ಎಕರೆ ನೀರಾವರಿ ಆಗುವಂಥ ಒಂದು ಭಾಳ ಪ್ರಮುಖವಾದಂಥ ಯೋಜನೆಗೆ ಅಧ್ಯಕ್ಷರೇ. ಇವತ್ತು ಸರ್ಕಾರಗಳು, ನಾ ಈ ಸರ್ಕಾರ ಆ ಸರ್ಕಾರ ಅದನ್ನು ಟೀಕೆ ಮಾಡಕ್ಕೆ ಹೋಗೋದಿಲ್ಲ. ಎಲ್ಲರೂ ಉತ್ತರ ಕರ್ನಾಟಕದಲ್ಲಿರೋ ಜನಪ್ರತಿನಿಧಿಗಳು ಎಲ್ಲರ ಭಾಷಣದಲ್ಲಿಯೂ ಕೃಷ್ಣ ನಮ್ಮ ಸರ್ಕಾರ ಬಂದರೆ ವರ್ಷಕ್ಕೆ 25,000 ಕೋಟಿ ಕೊಡ್ತೀವಿ, ನಮ್ಮ ಸರ್ಕಾರ ನಮ್ಮ ನಡೆ ಕೃಷ್ಣ ಕಡೆಗೆ, ಅಲ್ಲಿ ಹೋಗಿ ಪ್ರತಿಜ್ಞೆ ಮಾಡ್ತಾರೆ.
ಓಕೆ.
ನನ್ನ ಸರ್ಕಾರ ಬಂದರೆ ಸಂಪೂರ್ಣವಾಗಿ ಪ್ರತಿ ವರ್ಷ 5 ವರ್ಷದ ಅವಧಿಯಲ್ಲಿ ಸಂಪೂರ್ಣ ಹಣ ಕೊಟ್ಟು ಇವತ್ತು ನಾನು ಮುಗಿಸ್ತೀನಿ ಅನ್ನೋಂಥ ಭರವಸೆಯನ್ನು ಕೊಟ್ಟು ಇವತ್ತು ಅಧಿಕಾರಕ್ಕೆ ಬರ್ತಾರೆ ಅಧ್ಯಕ್ಷರೇ. ಆ ದುರ್ದೈವ ಅಂದರೆ ಅಧ್ಯಕ್ಷರೇ, ಇವತ್ತು ಈ ಒಂದು ಕ್ಷೇತ್ರದ
ಯಾರನ್ನು ಕೊಟ್ಟೋಗಿ, ಯಾರನ್ನು ಹೇಳಿ ನೀವು ಕಾಂಟ್ರಾಕ್ಟರ್ಗೆ?
ಏನು
ಶಿವರಾಜ್ ಕೊಡಿ
ಭೂ ಸ್ವಾಧೀನ ಪ್ರಕ್ರಿಯೆ ಇವತ್ತೇನಿದೆ ಅಧ್ಯಕ್ಷರೇ, ಇವತ್ತು ಒಟ್ಟು ನಮ್ಮ ಈ ಭೂ ಸ್ವಾಧೀನ ಪ್ರಕ್ರಿಯೆಗೇನೆ ಅಧ್ಯಕ್ಷರೇ ಸುಮಾರು
ತಂಗಡಿ ಅದು ಕೊಡಪ್ಪ.
ಎಕರೆ 1,33,867 ಎಕರೆ ಭೂ ಸ್ವಾಧೀನ ಆಗಬೇಕಾಗಿದೆ ಅಧ್ಯಕ್ಷರೇ.
ಒಂದಾಯ್ತಲ್ಲ, ಈಗ ಬೇಡ ಮತ್ತೆ
ಇದರಲ್ಲಿ ಈಗ ನಮ್ಮ ಸರ್ಕಾರ ಇದ್ದಾಗ, ಅದರಲ್ಲಿ ವಿಶೇಷವಾಗಿ ನಮ್ಮ ಬೊಮ್ಮಾಯಿರಿದ್ದಾಗ ಈ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ರು.
ಸಿಹಿ ಹಾಕುವ. ಈಗ ಇದನ್ನು ಮುಗಿಲಿಲ್ಲ,
ಆದರೆ ದುರ್ದೈವಂದ್ರ ಅವತ್ತು ನಾವು ವಿರೋಧ ಪಕ್ಷ ನಮ್ಮ ಸರ್ಕಾರ ಬಂದರೆ ರೈತರಿಗೆ ನಾವು ಒಂದು ಎಕರೆಗೆ 40 ಲಕ್ಷ ರೂಪಾಯಿ ನೀರಾವರಿಗೆ, ಕುಸ್ಕಿ ಜಮೀನಿಗೆ 25ರಿಂದ 30 ಲಕ್ಷ ರೂಪಾಯಿ ಕೊಡ್ತೀವಂತ ಹೇಳಿಕೆಗಳನ್ನು ಕೊಟ್ಟು ಈ ರಾಜ್ಯದ ಜನರ ಒಂದು ಏನು ಹಾದಿಯನ್ನು ತಪ್ಪಿಸಿ ಇವತ್ತು ನೋಡ್ರಿ ಅಧ್ಯಕ್ಷರೇ, ಇದೇ ಮುಖ್ಯಮಂತ್ರಿಗಳು ಬೆಳಗಾವಿಯಲ್ಲಿ ನಮ್ಮ ಕೃಷ್ಣಾ ಕಣಿವೆಯಲ್ಲಿ ಬರುವಂಥ ಶಾಸಕರ ಸಭೆ ಮಾಡಿದ್ರು.
ಇಲ್ಲ ಕೊಡ್ತೇನೆ, ಟೈಮ್ ಇದೆ, ಬೇಕಾದ್ರೆ ಟೈಮ್ ಅವ್ರಿಗೆ ಟೆನ್ಷನ್.
ಆ ಸಭೆ ಮಾಡಬೇಕಾದ ಕಾರಣ ಅಂದ್ರೆ ಬಾಗಲಕೋಟೆಯಲ್ಲಿ ಪಕ್ಷಾತೀತವಾಗಿ ಏನು ಸಂತ್ರಸ್ತರು ಈ ಒಂದು ಪರಿಹಾರವನ್ನು ಕೊಡಬೇಕಂತೇಳಿ ಇವತ್ತೇನು ಅಲ್ಲಿಯ ರೈತರು ಹೋರಾಟಕ್ಕಿಳಿದಾಗ ಮುಖ್ಯಮಂತ್ರಿಗಳು ಹೇಳಿದ್ರು, ಬೆಳಗಾವಿ ಅಧಿವೇಶನ ಮುಗಿದ್ರೊಳಗಾಗಿ ನಾನು ಎಷ್ಟು ಪರಿಹಾರವನ್ನು ನಾವು ಎಕರೆಗೆ ಯಾವ ರೀತಿ ನಾವು ಪರಿಹಾರವನ್ನು ಕೊಡ್ತೀನಿ ಅನ್ನೋಂಥದ್ದನ್ನು ಹೇಳಿದ್ರು ಅಧ್ಯಕ್ಷರೇ. ಆ ದುರ್ದೈವ ಅಂದರೆ ಇನ್ನೂವರೆಗೂ ರಾಜ್ಯ ಸರ್ಕಾರ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಲಿಲ್ಲ. ರೈತರಿಗೆ ಕೊಡಬೇಕಾದಂಥ ಭೂ ಸ್ವಾಧೀನದ ಹಣ ಕೊಡುವಂಥ ಯಾವ ರೇಟ್ ಕೊಡ್ತೀರೋ ಅನ್ನೋಂಥದ್ದನ್ನು ಇನ್ನೂವರೆಗೂ ಇವತ್ತು ಸರ್ಕಾರ ಘೋಷಣೆ ಮಾಡದೆ ಇವತ್ತು ಅಧ್ಯಕ್ಷರೇ ನಾನು ವಿನಂತಿ ಮಾಡ್ಕೋತೀನಿ ಸರ್ಕಾರಕ್ಕೆ, ಸುಮಾರು 1.5 ಲಕ್ಷ ಕೋಟಿ ರೂಪಾಯಿ ಬೇಕು. ಇದೆಲ್ಲ ನಮ್ಮ ಸುಮಾರು 177 TMC ನೀರನ್ನು ಸದ್ಬಳಕೆ ಉತ್ತರ ಕರ್ನಾಟಕದ ಅಭಿವೃದ್ಧಿ ಸಲುವಾಗಿ.
ಓಕೆ
ಇದು ಕೇವಲ ಉತ್ತರ ಕರ್ನಾಟಕ ಅಲ್ಲ ಅಧ್ಯಕ್ಷರೇ, ತುಮಕೂರುವರೆಗೆ ಕುಡಿಯೋ ನೀರನ್ನು ಕೊಡುವಟ್ಟು ಸಾಮರ್ಥ್ಯ ಇರುವಂಥ ಕೃಷ್ಣಾ ಯೋಜನೆಗೆ ಇವತ್ತೇನು ಸರ್ಕಾರ ಏನು ಹೇಳಿದೆಯಲ್ಲ ನಾವು ಇಷ್ಟು ಹಣ ಕೊಡ್ತೀವಿ ಅಂತೇಳಿ, ಇನ್ನೂವರೆಗೆ ನಮ್ಮ ಬಜೆಟ್ನಲ್ಲಿ 1 ರೂಪಾಯಿ ಇಟ್ಟಿಲ್ಲ ಅಧ್ಯಕ್ಷರೇ.
ಸರಿ,
ಈ ಸಲದ ಬಜೆಟ್ನಲ್ಲಿ ಕೃಷ್ಣಾ ಕಣಿವೆಯ ಯಾವ ಯೋಜನೆಗಳಿಗೂ ನಿರ್ದಿಷ್ಟವಾಗಿ ಇಷ್ಟು ಹಣ ಅನ್ನುವಂಥದ್ದು ಕೊಟ್ಟಿಲ್ಲ. ಭೂಸ್ವಾಧೀನ ಪ್ರಕ್ರಿಯೆ ಸಂಪೂರ್ಣವಾಗಿ ಸ್ಥಗಿತ ಆಗಿದೆ. ನಾವೆಲ್ಲ ಭಾಳ ಇದನ್ನು ಯಾವ ರೀತಿ ಅಂದ್ರೆ ಅಧ್ಯಕ್ಷರು, ಇವತ್ತು ಸುಮಾರು ನಮ್ಮ ರೈತರು ಅವರ ಈಗ ಎಲ್ಲಿ ಅಲ್ಲಿ ಎಲ್ಲಿ ಸ್ವಾಧೀನ ಆಗ್ತೈತೆ ಅನ್ನೋದ್ರ ಮ್ಯಾಗ ಪ್ರತಿಯೊಂದರ ರೈತರ ಭೂಮಿ ಮೇಲೆ ಇದನ್ನು ಮುಳುಗಡೆ ಪ್ರದೇಶ ಅಂತೇಳಿ ಆ ಉತ್ತಾರಿಗಳ ಮೇಲೆ ಇವತ್ತು ಉಲ್ಲೇಖ ಮಾಡಿದ್ದಾರೆ. ಹಿಂಗಾಗಿ ಆ ರೈತರಿಗೆ ಸಾಲ ಸಿಗ್ತಾ ಇಲ್ಲ.
ಅದಕ್ಕಿಟ್ಟು ಲಾಸ್ಟ್
ರೈತರು ಮತ್ತೊಂದು ಕಡೆ ಜಮೀನು ತಗೊಂಡು ಅವ್ರು ಹೊಸ ಜೀವನ ಪ್ರಾರಂಭ ಮಾಡ್ಬೇಕಂದ್ರೆ ಆ ರೈತರಿಗೆ ಯಾವುದೇ ರೀತಿಯ ಇವತ್ತು ಸರ್ಕಾರದ ನಿರ್ದಿಷ್ಟವಾದಂಥ ಉತ್ತರ ಇವತ್ತು ಸಿಗ್ತಾ ಇಲ್ಲ ಅಧ್ಯಕ್ಷರೇ. ಇದರಿಂದ ಅಧ್ಯಕ್ಷರೇ, ನಮ್ಮ ಉತ್ತರ ಕರ್ನಾಟಕದ ಏನು ನೀರಾವರಿ ಯೋಜನೆಗಳಿದಾವು ಅದರ ಒಂದು ಉದ್ದೇಶ ಇವತ್ತೇನಾದರೂ ಸರ್ಕಾರಕ್ಕೆ ನಿಜವಾಗಿ ಕಳಕಳಿದ್ರೆ, ದುರ್ದೈವ ಅಂದರೆ ನಮ್ಮ ರಾಜ್ಯದಲ್ಲಿ ಏನಾಗ್ಬಿಟ್ಟಿದೆ ಅಧ್ಯಕ್ಷರೇ, ಉತ್ತರ ಕರ್ನಾಟಕದ ಶಾಸಕರು ಇದರ ಬಗ್ಗೆ ಯಾರು
CA calling ನಿನ್ನೆ ಕೊಟ್ಟಿದ್ದಾರಲ್ಲ, ಬೇರೆ ನಿನ್ನೆ ಕೊಡಲಿಲ್ಲ, ಅದು ನೋಡ್ತೇನೆ.
ಆಡಳಿತದಲ್ಲಿದ್ದಾಗ ಬೇರೆ ಮಾತಾಡ್ತಾರೆ, ವಿರೋಧ ಪಕ್ಷದಲ್ಲಿದ್ದಾಗ ಬೇರೆ ಮಾತಾಡ್ತಾರೆ.
ಆಯ್ತು
ಇದರಿಂದ ಇವತ್ತು ಸಂಪೂರ್ಣವಾಗಿ ಉತ್ತರ ಕನ್ನಡ ಇವತ್ತು ನೋಡ್ರಿ, ಇವತ್ತು ನಮ್ಮ
ಆಯ್ತು ಬಸ್,
ಕಡಿವಾಣ ಹಾಕ್ತೀರಿ,
ನೀವು
ಕೋನರೆಡ್ಡಿ ಅವರು
ಅವ್ರಿಗೆ ಅಷ್ಟು
ಅವರನ್ನು ಡಿಸ್ಟರ್ಬ್
ಇಲ್ಲಿ
ಲಿಬ್ರಲ್
ಮಾಡಿ ಲಿಬರಲ್
ಮಹದಾಯಿ
ಆಗಿದ್ದೀರಿ.
ಲಿಬರಲ್ ಅಂದ್ರೆ ಆಗ್ತದ?
ಇರ್ಬೋದು ಇದು ಇಲ್ಲ ಅಧ್ಯಕ್ಷ, ನಾನು ಜನರಲ್ ಎಲ್ಲಾನು ವಿಷಯ ತೊಗೊಂಡು ಮಾತಾಡ್ತೇನೆ.
ಆಯ್ತು ಯತ್ನಾಳ್ ಅವರೇ,
ಸ್ಪೆಸಿಫಿಕ್ ಆಗಿ ನಾನು ವಿಧಾನಸಭೆದು ಏನೂ ಹೇಳುವುದಿಲ್ಲ. ಯಾಕಂದ್ರೆ ನಾನು ವಿಧಾನಸಭೆಯಲ್ಲಿ ಅಂಥ ಮೂಲಭೂತ ನನ್ನ ಸರ್ಕಾರ ಇದ್ದಾಗ ಮಾಡ್ಕೊಂಡಿದ್ದೀನಿ.
ಹೌದು, ನೀವೇನು ಬೇಕಾದ್ರೂ ಮಾತಾಡಿ, ಆ ಸಮಯದೊಳಗಡೆ ಮಾತಾಡಿಬಿಡಿ.
ನಾ ಹೇಳ್ತಾ ಇರೋದು ಕೃಷ್ಣಾ ಯೋಜನೆಯನ್ನು ಸರ್ಕಾರದ ನೀತಿ ಏನು, ಸರ್ಕಾರ ಇವತ್ತು ಯಾವ ಇದರಲ್ಲಿ ಈ ಒಂದು ಯೋಜನೆಯನ್ನು ಪೂರ್ತಿಗೊಳಿಸ್ತೀರಿ.
ನೀವೆಲ್ಲ ಅರ್ಜೆಂಟಲ್ಲಿ ಕೈ ಎತ್ತೋರ ಪರಿಸ್ಥಿತಿ ಇಲ್ಲಿದೆ, ಮಾತಾಡಿ ಹೋಗ್ಲಿಕ್ಕೆ ಅರ್ಜೆಂಟಲ್ಲಿ
ಇವತ್ತು ಅಧ್ಯಕ್ಷರೇ, ಇವತ್ತೇನಾಗಿದೆ,
ನೋಡಿ.
ಮೊದಲ ಹಂತದ್ದೇ ಇವತ್ತು ಮೊದಲ ಹಂತದ ಯೋಜನೆನೇ 45 ವರ್ಷ ತಗೊಂಡಿದೆ.
ನೀವು ಹೇಳಿದ್ದಕ್ಕೆ ಊಟಕ್ಕೆ ಹೋಗಿಲ್ಲ ನಾವು.
ಇನ್ನು ಮೂರನೇ ಹಂತ, ನಾಲ್ಕನೇ ಹಂತ ಇವದಕ್ಕೆ ಇವರ ಲೆಕ್ಕಾಚಾರ ನೋಡಿಬಿಟ್ರೆ ಅಧ್ಯಕ್ಷರೇ, ಇವತ್ತು 1.5 ಲಕ್ಷ ಕೋಟಿ ರೂಪಾಯಿ ಏನಿದೆ, ನೀವು ಹೆಂಗೆ ಗ್ಯಾರಂಟಿ ಅಂತ ಹೇಳಿ ತೊಗೊಂಡು ಬಂದಿರಲ್ಲ, ಹಂಗೆ ಕರ್ನಾಟಕ ಸರ್ಕಾರ 1 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿ ಆದರೂ ಉತ್ತರ ಕರ್ನಾಟಕದ ನೀರಾವರಿ ಯೋಜನೆಗಳನ್ನ ಮುಗಿಸ್ಬೇಕು.
ಯತ್ನಾಳ್ ಅವರೇ, ನೀವೆಲ್ಲ ವಿಷಯ ಭಾಳ ತಿಳಿಸಿದ್ರಿ, ವಿಚಾರ ಎಲ್ಲ ಕೂಡ ತಿಳಿಸಿದ್ರಿ. ಓಕೆ ಸರಿ. ಸುರೇಶ್ ಅವರು, ಮುನಿರತ್ನ
ಮತ್ತೇನು ರೈತರಿಗೆ ಇವತ್ತೇನು ಭೂ ಪರಿಹಾರ ನಾವು ಎಟ್ಟು ಕೊಡ್ತೀವಿ ಅನ್ನೋಂಥದ್ದು ಸರ್ಕಾರ ಇವತ್ತು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಉತ್ತರ ಕೊಡುವ ಕಾಲದಲ್ಲಿ ಕೃಷ್ಣಾ ಕಣಿವೆಯ ರೈತರಿಗೆ ಇವತ್ತೇನು ಸುಮಾರು 1,33,000 ಎಕರೆಯನ್ನು ಇವತ್ತು ನೀರಾವರಿಗೆ ನಮ್ಮ ಯೋಜನೆಗೇನು ಭೂ ಸ್ವಾಧೀನ ಮಾಡ್ತಾ ಇದ್ದಾರೆ.
ಮುನಿರತ್ನ ಮುನಿರತ್ನ ಓಕೆ ಲಾಸ್ಟ್ ಮುಗಿಯೋದು
ಅವ್ರಿಗೆ ಸ್ಪಷ್ಟವಾದಂಥ ಒಂದು ಉತ್ತರವನ್ನು ಕೊಡಬೇಕನ್ನುವಂಥ ವಿನಂತಿ ಮಾಡಿಕೊಂಡು ಅಧ್ಯಕ್ಷರೇ, ಇವತ್ತು ಈ ಉತ್ತರ ಕರ್ನಾಟಕ ಕೃಷ್ಣಾ ಕಡಿಮೆ ಸಲುವಾಗಿ ಒಂದು ವಿಶೇಷವಾದಂಥ ಅಧಿವೇಶನ ಕರೆದು ಕನಿಷ್ಠ ಇದ್ರ ಮ್ಯಾಗೆ ಬೆಳಕು ಚೆಲ್ಲುವಂಥ ಕೆಲಸ ಸರ್ಕಾರ ತಾವು ವಿಶೇಷವಾಗಿ ಮುತುವರ್ಜಿ ವಹಿಸಿ ಮಾಡ್ಬೇಕಂತೇಳಿ ವಿನಂತಿ ಮಾಡಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಆಯಿತು. ಈಗ ನೆಕ್ಸ್ಟ್ ಮತ್ತೆ ಸುರೇಶ್ ಗೌಡ ನಿಮಗೆ ಮತ್ತೆ ಸುನೀಲ್ಗೆ ಲಾಸ್ಟ್, ಸುನೀಲ್ ಮತ್ತೆ ನಿಮ್ಗೆ ಲಾಸ್ಟ್, ಸೀನಿಯರ್ಸ್ಗೆ ಲಾಸ್ಟ್, ಸೀನಿಯರ್ ಆಯ್ತು ಕೊಡ್ತೇನೆ, ಈಗ ಕೈ ಎತ್ತು
ಅಧ್ಯಕ್ಷರೇ,
ಸಭಾಧ್ಯಕ್ಷರೇ,
ಕೊಡ್ತೇನೆ. ನೋಡಿ, ಸುರೇಶ್ ಅವರು ಮಾತಾಡಿದ್ರು, ಕೃಷ್ಣಪ್ಪ ಅವರು ಮಾತಾಡಿದ್ರು, ಕೊಡ್ತೇನೆ ನಿಮ್ಗೆಲ್ಲರಿಗೂ ಕೂಡ.
ಅಧ್ಯಕ್ಷರೇ,
ಜನಸಂಖ್ಯೆ ಸದಸ್ಯ ಅನುಗ್ರಹ ಕೊಡ್ತೇನೆ, ಕೂತ್ಕೊಳ್ಳಿ.
ಊಟ ಆದ ತಕ್ಷಣ ಬಂದು ಕೂತ್ವರೆಗೆನೆ.
ಆಯ್ತು, ಬೇಗ ಮುಗಿಸಿ.
ಲಾಸ್ಟ್ ಅಂದ್ರೆ ಹೆಂಗ್ರಿ ಅಧ್ಯಕ್ಷರೇ?
ಬೆಳಗ್ಗೆಯಿಂದ ಬೆಂಗಳೂರು ಬಗ್ಗೆ, ಟನಲ್ ಬಗ್ಗೆ, ಎಲ್ಲ ವಿಷಯಗಳ ಬಗ್ಗೆನೂ ಚರ್ಚೆ ನಡೆದಿದೆ ಸಭಾಧ್ಯಕ್ಷರೇ.
ಶೈಲೇಂದ್ರ ಕೊಡುವ, ಗಡಿಬಿಡಿ ಮಾಡಬೇಡಿ,
ಬಹಳ ಪ್ರಮುಖವಾಗಿ ಬೆಂಗಳೂರು ಇವತ್ತು ಇಡೀ ರಾಜ್ಯಕ್ಕೆ ಸಂಪನ್ಮೂಲ ಕೊಡ್ತಾ ಇರೋಂಥ ಒಂದು ಬೆಂಗಳೂರು ನಗರ. ಆವತ್ತಿನ ಇವತ್ತು ಬೆಂಗಳೂರು ನಗರಕ್ಕೇನೆ ಕಷ್ಟದ ಪರಿಸ್ಥಿತಿ ಬಂದಿದೆ. ಇತಿಹಾಸದಲ್ಲಿ ನಾನು ಒಂದು 40 ವರ್ಷದಿಂದ MG ರೋಡಲ್ಲಿ ಓಡಾಡ್ತಾ ಇದ್ದೀನಿ ಸಭಾಧ್ಯಕ್ಷ. ನಾನು MG ರೋಡಲ್ಲಿ ಗುಂಡಿ ನೋಡಿರಲಿಲ್ಲ ಸಭಾಧ್ಯಕ್ಷ. ಫಸ್ಟ್ ಟೈಮ್ MG ರೋಡಲ್ಲಿ ಗುಂಡಿ ನೋಡಿದ್ದೀನಿ.
ಸರಿಪಡಿಸುವ.
ಮಾಡಿಸ್ಕೊಡಿ ಸಭಾಧ್ಯಕ್ಷ, ತಾವು ಹೇಳಿದ್ಮೇಲೆ ನಂಗೆ ನಂಬಿಕೆ ಇದೆ ಸಭಾಧ್ಯಕ್ಷ. ಇದನ್ನ ಬಿಟ್ಟು ಟನಲ್ ಬಗ್ಗೆ ಮಾತಾಡಿದ್ದಾರೆ ಸಭಾಧ್ಯಕ್ಷರೇ. ಬಹುಶಃ ವಿಶ್ವೇಶ್ವರಯ್ಯ ಅವರು ಇವತ್ತು ಇರಬೇಕಾಯ್ತು ಸಭಾಧ್ಯಕ್ಷ, ತುಂಬ ಚೆನ್ನಾಗಿರೋದು. ಯಾತಕ್ಕೆ ಅಂದರೆ ಮೆಟ್ರೋ ಎಲ್ಲಿ ಹೋಗಿದೆ, ಮೆಟ್ರೋ ಪಿಲ್ಲರ್ ಎಲ್ಲಿದೆ, ಆ ಪಿಲ್ಲರ್ ಕೆಳಗಡೆ ಪೈಲು 60 ಫೀಟ್ ಇದೆ ಸಭಾಧ್ಯಕ್ಷರೇ. ಆ 60 ಅಡಿ ಕೆಳಗಡೆ ಟನಲ್ ಹೋಗ್ತಾ ಇದೆ ಸಭಾಧ್ಯಕ್ಷರೇ. ಬಹುಶಃ ಪ್ರಪಂಚದಲ್ಲಿ ಯಾರೂ ಈ ಆಲೋಚನೆ ಮಾಡಿಲ್ಲ ಸಭಾಧ್ಯಕ್ಷರೇ. ಫಸ್ಟ್ ಟೈಮ್ ನಾವೇ ಮಾಡಿರುವಂಥದ್ದು ಇದು. ಯಾಕಂದರೆ ರಸ್ತೆ ಇರೋದು ಒಂದು 60 ಅಡಿ 40 ಅಡಿ ಇದೆ, ಟನಲ್ 24 ಮೀಟರ್ ಇದೆ ಸಭಾಧ್ಯಕ್ಷರೇ.
ಓಕೆ
ಭಾಳ ಒಳ್ಳೆ ಕಾನ್ಸೆಪ್ಟು ಇದು, ಜನರಿಗೆ ಒಳ್ಳೇದಾಗಲಿ. ಆಮೇಲೆ ಎಲ್ಲದಕ್ಕಿಂತ ಸಂತೋಷ ಸುದ್ದಿ ಏನು ಅಂದರೆ, ಟನಲಲ್ಲಿ ಓಡಾಡೋರು 1 ಕಿಲೋಮೀಟ್ರಿಗೆ 16 ರೂಪಾಯಿ 75 ಪೈಸೆ ಕೊಡ್ಬೇಕು ಸಭಾಧ್ಯಕ್ಷರೇ. ಅದು ಸ್ವಲ್ಪ ಕಡಿಮೆ ಮಾಡೋಕ್ಕೆ ಕೇಳಬೇಕು ರೇಟ್.
ಓಕೆ,
ಜೊತೆಯಲ್ಲಿ ಟನಲ್ ಮಾಡಬೇಕು ಅಂದರೆ ಸಭಾಧ್ಯಕ್ಷರೇ, ರ್ಯಾಂಪ್ 1:30 1:40 ಅಂತ ಮಾಡ್ತಾರೆ ಸಭಾಧ್ಯಕ್ಷರೇ. ಟೆಕ್ನಿಕಲ್ ಆಗಿ ಹೇಳ್ತೀನಿ. ಒಂದು ಟನಲಿಂದ ನಾವು ಹೊರಗಡೆ ಬರಬೇಕು ಎಲ್ಲಾದರೂ ಅಂದರೆ 1000 ಮೀಟ್ರ್ ಬೇಕಾಗತ್ತೆ ಸಭಾಧ್ಯಕ್ಷರೇ. ಆ 1000 ಮೀಟ್ರ್ ಎಲ್ಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ, ಅದು ಮಾಡಲಿ, ಆಮೇಲೆ ನಾವು ಸಂತೋಷ ಪಡೋಣ ಸಭಾಧ್ಯಕ್ಷ.
ಈಗ ಟನಲ್ ಬೇಕಾ ಬೇಡವಾ?
ಮಾಡಲೇಬೇಕಿದು.
ಆಯಿತು, ಮುಗೀತಲ್ಲ, ಮತ್ತೇನು?
ಇದನ್ನ ಮೆಟ್ರೋ ಪೈಲ್ ಕೆಳಗಡೆ ಹೋಗ್ತಾ ಇದೆಯಲ್ಲ, ಅದನ್ನ ನೋಡ್ಬೇಕು, ಅದು ಸಂತೋಷ ಪಡೋಣ, ಆದ್ರೆ ನಾವು ನೋಡೋಣ ಸಭಾಧ್ಯಕ್ಷ.
ಅದು ಅವನು ಇಂಜಿನಿಯರ್ ನೋಡ್ತಾರ, ನಾವ್ಯಾಕೆ ಟೆನ್ಷನ್ ಮಾಡೋದು? ಇಂಜಿನಿಯರ್ ನೋಡ್ತಾರೆ. ಓಕೆ,
ಆಮೇಲೆ ಬೆಂಗಳೂರಿಗೆ ನಾವು ಬರಬೇಕು ಅಂದರೆ ಏರ್ಪೋರ್ಟಿಂದ, ಬಾಂಬೆಯಿಂದ ಇರ್ಬೋದು, ಡೆಲ್ಲಿಯಿಂದ ಇರ್ಬೋದು, ಎಲ್ಲಿಂದ ಬಂದ್ರೂ ಝೀರೋ ಟ್ರಾಫಿಕ್ ಇಲ್ಲದೆ ಬಂದರೆ ನಾವು ಹೆಬ್ಬಾಳದಿಂದ ಸಿಟಿ ಒಳಗೆ ಬರೋಕ್ಕೆ ಎಷ್ಟು ಟೈಮ್ ಆಗತ್ತೆ ಅಂತ ನೋಡ್ಕೋಬೇಕು ಸಭಾಧ್ಯಕ್ಷರೇ. ಯಾತಕ್ಕೆ ಮಾತು ಹೇಳ್ತೀನಿ ಅಂದರೆ, ಅಲ್ಲಿಂದ ಬರೋದಕ್ಕೆ ಮುಕ್ಕಾಲು ಗಂಟೆ ಹೈದರಾಬಾದು, ಚೆನ್ನೈ, ಬಾಂಬೆ ಇಲ್ಲೆಲ್ಲದ್ರಿಂದ 1 ಅವರು. ಹೆಬ್ಬಾಳ ಟ್ರಾಫಿಕ್ ಮುಂದಕ್ಕೆ ಹೋಗೋದಕ್ಕೆ 2 ಅವರ್ ಬೇಕು ಸಭಾಧ್ಯಕ್ಷ. ಯಾತಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ.
ಮುನಿರತ್ನ ಅವರೇ, ಒಂದು ನಿಮಿಷ.
ಅಣ್ಣ ಅಣ್ಣ ದಯವಿಟ್ಟು
ಅಲ್ಲ, ಅದಕ್ಕೆ ಯಾರು ಕಾರಣಕರ್ತರು ತಮಗೆಲ್ಲ ಗೊತ್ತಿದೆಯಲ್ಲ.
ನಾನು ಹೇಳ್ತೀನಿ ಕುಂತ ಅಣ್ಣ ಹೇಳ್ತೀನಿ.
ಮತ್ತೆ ಅದು ಹೇಳಿ.
ಟನಲ್ ಬಗ್ಗೆ ನಾನು ಮಾತಾಡಲ್ಲ, ಅದು ಮುಗೀತು. ಇವತ್ತು ಹೆಬ್ಬಾಳ ಟ್ರಾಫಿಕ್ ಬಗ್ಗೆ ಮುಖ್ಯಮಂತ್ರಿಗಳು ನಿನ್ನೆ ಒಂದು ಉದ್ಘಾಟನೆ ಮಾಡಿದ್ದಾರೆ, ಒಂದು ಸರ್ವೀಸು ಫ್ಲೈಓವರ್ ಉದ್ಘಾಟನೆ ಮಾಡಿದ್ದಾರೆ. ಬಹುಶಃ ಇದು ಗುದ್ಲಿ ಪೂಜೆ ಮಾಡಿದ್ದು 2016-17ರಲ್ಲಿ ಮಾಡಿದ್ದು, ಅವರೇ ಉದ್ಘಾಟನೆ ಮಾಡಿದರೆ ಸಂತೋಷ. ಸಭಾಧ್ಯಕ್ಷರೇ, ಇವತ್ತು ನಾವು ರಾಜಕಾಲುವೆ ಪಕ್ಕದಲ್ಲಿ ಬಫರ್ ಝೋನ್ ಮಾಡ್ತಾ ಇದ್ದೀವಿ. ಸಭಾಧ್ಯಕ್ಷರೇ, ಬಹಳ ಗಮನ ಹರಿಸುವಂಥದ್ದು. ಬಫರ್ ಝೋನಲ್ಲಿ ರಸ್ತೆ ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು ರಸ್ತೆ ಮಾಡೋದಕ್ಕೆ 3,000 ಕೋಟಿ ಅನುದಾನ ಇಟ್ಟಿದ್ದಾರೆ. ಆ ಅನುದಾನ 3,000 ಕೊಟ್ಟಿರೋದು ಬಹಳ ವೇಗವಾಗಿ ಹೋಗ್ತಾ ಇದೆ. ಅದು ಎಷ್ಟು ವೇಗವಾಗಿದೆ ಅಂದರೆ, ಈಗಾಗಲೇ ಅದನ್ನು ಟೆಂಡರ್ ಕರೆಯೋದೇನು, ರಸ್ತೆ ಮಾಡೋದಕ್ಕೇನು ಅಂದರೆ, ಆ ರಾಜಕಾಲುವೆ ಬಫರ್ ಪಕ್ಕದಲ್ಲಿರೋ ಭೂಮಿ ಇದೆಯಲ್ಲ, ಈ ರಸ್ತೆ ಮಾಡೋಕ್ಕೆ ಮುಂಚೆ ಇವಾಗ ಅದು 4 ಕೋಟಿ ಸಭಾಧ್ಯಕ್ಷರೇ. ನಮ್ದು ಎಂಥ ಕಲ್ಪನೆ, ಎಂಥ ಆಲೋಚನೆ, ಎಂಥ ದೂರದೃಷ್ಟಿ. ಈ ರಸ್ತೆ ಮಾಡಿದ ತಕ್ಷಣ ಅದು 100 ಕೋಟಿ ಸಭಾಧ್ಯಕ್ಷರೇ.
ನಾವೇನು ಮಾಡೋದು ಅದಕ್ಕೆ?
ಅಲ್ಲ, ಬೆಂಗಳೂರು ಒಳ್ಳೆ ಬೆಳವಣಿಗೆ ಆಗ್ತಾ ಇದೆ, ಬಹಳ ಸಂತೋಷ ಪಡ್ತಾ ಇರುವಂಥ ವಿಷಯ. ಇಂಥ ಪರಿಸ್ಥಿತಿಯಲ್ಲಿ ಮೊನ್ನೆ ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗಳು ಮತ್ತೆ ನಮ್ಮ ಮುಖ್ಯಮಂತ್ರಿಗಳು, ಅದು
ಬೇಗ ಬೇಗ ಮಾಡಿ, ಟೈಮ್ ಆಗಿದೆ.
ಪ್ರಧಾನಮಂತ್ರಿಗಳು ಮತ್ತೆ ನಮ್ಮ ಮುಖ್ಯಮಂತ್ರಿಗಳು metro phase 3 open ಮಾಡಿದ್ರು, ಗುದ್ಲಿ ಪೂಜೆ ಮಾಡಿದ್ರು, ಬಹಳ ಸಂತೋಷ.
ಇಂಪಾರ್ಟೆಂಟ್ ಸಬ್ಜೆಕ್ಟ್ ಹೇಳಿ.
ಅದರಲ್ಲಿ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ನಮ್ಮ ರಾಜ್ಯ ಸರ್ಕಾರದ ಅನುದಾನ 85%, ಕೇಂದ್ರ ಸರ್ಕಾರದ್ದು 15% ಅಂತ ಹೇಳ್ತಾರೆ ಸಭಾಧ್ಯಕ್ಷರೇ, 15% ಅಂತ ಹೇಳ್ತಾರೆ ಸಭಾಧ್ಯಕ್ಷರೇ. ಫೇಸ್ 3 ಮೆಟ್ರೋ ಸುಮಾರು 30-31 ಸ್ಟೇಷನಲ್ಲಿ 27-28 ಸ್ಟೇಷನ್ ರಾಜರಾಜೇಶ್ವರಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲೇ ಬರುತ್ತೆ, ತಮಗೆ ಗೊತ್ತಿರಲಿ. ಇದು ಹಿಂದಿನ ಸರ್ಕಾರ, ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಆವತ್ತು ಒಂದು ಪ್ಲಾನ್ ಮಾಡಿದಂಥ ಒಂದು ಕಾನ್ಸೆಪ್ಟ್ ವೆಸ್ಟ್ ಬೆಂಗಳೂರಿಗೆ.
ಈಗ ಏನೇ
ಅದು ಮೊನ್ನೆ ಗುದ್ಲಿ ಪೂಜೆ, ಭಾಳ ಸಂತೋಷ. ಸಭಾಧ್ಯಕ್ಷ, ಈ ಸ್ಟೇಷನ್ಗಳನ್ನ ನಾವು ಮಾಡಬೇಕು ಅಂದರೆ ಲ್ಯಾಂಡ್ ಅಕ್ವಿಸೇಷನ್ ಮಾಡ್ತೀವಿ. ಲ್ಯಾಂಡ್ ಅಕ್ವಿಸೇಷನ್ ಎಲ್ಲಿ ಮಾಡ್ತೀವಿ? 1 ಕಿಲೋಮೀಟ್ರಿಂದ 1.5 ಕಿಲೋಮೀಟ್ರಿಗೆ ಲ್ಯಾಂಡ್ ಅಕ್ವಿಸೇಷನ್ ಮಾಡೋದು ಇಡೀ ಬೆಂಗಳೂರು, ಇಡೀ ದೇಶದಲ್ಲಿ ಮಾಡ್ತಾ ಇದ್ದೀವಿ.
ರಿಂಗ್ ರಸ್ತೆ ಇದೆ ಸಭಾಧ್ಯಕ್ಷರೇ, ನಮ್ಮ ಕ್ಷೇತ್ರದಿಂದ ನಾನು ಮಾತಾಡ್ತಾ ಇರೋದು. ಒಂದು ರಿಂಗ್ ರಸ್ತೆಯಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಮಾಡೋಕ್ಕೆ ಸ್ಟೇಷನ್ ಹೆಸರನ್ನ ಮೆಟ್ರೋ ಅವರು ಘೋಷಣೆ ಮಾಡಿದ್ದಾರೆ. ಪ್ರಧಾನಮಂತ್ರಿಗಳು ಗುದ್ಲೆ ಪೂಜೆ ಮಾಡಿದ್ದು, ಮುಖ್ಯಮಂತ್ರಿಗಳು ಗುದ್ಲಿ ಪೂಜೆ ಮಾಡಿದ್ರಲ್ಲಿ ಸ್ಟೇಷನ್ ಡಿಕ್ಲೇರ್ ಆಗಿದೆ. ಆ ಸ್ಟೇಷನ್ ಹೆಸರು ಮುತ್ಯಾಲ ನಗರ. ಮುತ್ಯಾಲ ನಗರ ಸ್ಟೇಷನ್ಗೆ ಸ್ಥಳಾವಕಾಶ ಬೇಕು ಸ್ಟೇಷನ್ ಮಾಡೋದಕ್ಕೆ. ಆ ಸ್ಟೇಷನ್ ಮಾಡ್ಬೇಕಂದ್ರೆ ನಾವೇನು ಮಾಡ್ತೀವಿ? ಸಾರ್ವಜನಿಕರ ಸ್ವತ್ತುಗಳನ್ನ ಅಕ್ವಿಸಿಷನ್ ಮಾಡ್ತೀವಿ, ಅದಕ್ಕೆ 1:3 ಪರಿಹಾರ ಕೊಡ್ತೀವಿ.
ಆಯಿತು, ಈಗ ಇದು ಟೈಮ್ ಇಲ್ಲ ಈಗ, ಇದು ಬೇರೆ ಇದೆ.
ಅಲ್ಲಲ್ಲ, ಬಹಳ ಪ್ರಮುಖವಾಗಿ 1:3 ಪರಿಹಾರ ಕೊಡ್ತೀವಿ.
ಇದಕ್ಕೆ ನೀವು ಪ್ರಮುಖ ಟೈಮ್ ತಗೊಳ್ಬೇಕೀಗ.
ಪರಿಹಾರ ಕೊಟ್ಟು ಸ್ಟೇಷನ್ ಮಾಡ್ತೀವಿ.
ಸರಿ, ಎಲ್ಲರೂ ಮಾತಾಡಬೇಕಲ್ಲ.
ಅಲ್ಲಲ್ಲ, ಹೇಳ್ತೀನಿ ಸಭಾಧ್ಯಕ್ಷ, ದಯವಿಟ್ಟು ಪರಿಹಾರ ಕೊಡ್ತೀವಿ. ನಮ್ಮ
ಬೆಂಗಳೂರು ಮುಗೀತು.
ಸರ್ಕಾರದ ಸ್ವತ್ತು 1 ಎಕರೆ 30 ಗುಂಟೆ ನಾವು ಹಿಡ್ಕೊಂಡು ಪಕ್ಕದಲ್ಲಿರೋ ಆಸ್ತಿನ ನಾವು ಅಕ್ವಿಸೇಷನ್ ಮಾಡಿದ್ರೆ ಇದು ದೇವ್ರ ಮೆಚ್ತಾನ ಸಭಾಧ್ಯಕ್ಷರೇ.
ಓಕೆ
1 ಎಕರೆ 30 ಗುಂಟೆ 30 ವರ್ಷಕ್ಕೆ ಲೀಸಿಗೆ ಕೊಟ್ಟು ಯಾರೋ ಒಬ್ಬ ಮದರ್ ತೆರೆಸಾ ಸ್ಕೂಲ್ನವನ್ನ ಸಾಕಿ ಈ ಬಡವ್ರ ಮನೆ ಕಿತ್ಕೊಳ್ಳೋದು ಎಷ್ಟು ನ್ಯಾಯ ಸಭಾಧ್ಯಕ್ಷರೇ?
ಓಕೆ
ಸ್ಟೇಷನ್ ಅಲ್ಲೇ ಮಾಡ್ಬೋದಲ್ಲ ಅಣ್ಣ, ಒಂದೇ ನಿಮಿಷ. ಸ್ಟೇಷನಲ್ಲಿ ಮಾಡ್ಬೋದಲ್ಲ. ಸ್ಟೇಷನಲ್ಲಿ ಮಾಡೋದ್ರಿಂದ ಸುಮಾರು 3-4 ಕಿಲೋಮೀಟ್ರಿಗೆ ಪಾರ್ಕಿಂಗ್ ಸಿಗತ್ತೆ, ಸ್ಟೇಷನ್ ಆಗತ್ತೆ. ಮುತ್ಯಾಲ್ ನಗರ ಏನು ಘೋಷಣೆ ಆಗಿದೆ ಅದೇ ಜಾಗದಲ್ಲಿ ಮಾಡಿದ್ರೆ ಈ ಪಕ್ಕದಲ್ಲಿ ಬಡವರು ಪಾಪ 50-60 ವರ್ಷದಿಂದ ಪಿತ್ರಾರ್ಜಿತ ಆಸ್ತಿ, ಅಲ್ಲಿ ಯಾರು ವಲಸೆ ಬಂದಿರೋಂಥವ್ರು ಯಾರೂ ಇಲ್ಲ, ವಲಸೆ ಬಂದು ಜಾಗ ಖರೀದಿ ಮಾಡಿರೋರು ಯಾರೂ ಇಲ್ಲ.
ಓಕೆ, ಯಾರು ಕೊಟ್ಟದ್ದು?
ಸ್ಥಳೀಯ ಜಾಲಹಳ್ಳಿ ಗ್ರಾಮಸ್ಥರು ಸುಮಾರು 7-8 ತಲೆಮಾರಿಂದ ಅಲ್ಲೇ ವಾಸ ಮಾಡ್ತಾ ಇರೋಂಥವ್ರು, ಅವ್ರ ಆಸ್ತಿ ಕಿತ್ಕೊಳ್ಳೋದು ಎಷ್ಟು ನ್ಯಾಯ?
ಆಯ್ತು, ಈಗ ಫಿನಿಶ್ ಮಾಡಿ, ಟೈಮ್ ಆಯಿತು. ಓಕೆ,
ಒಂದೇ ನಿಮಿಷ ತಾಳಪ್ಪ, ಒಂದೇ ನಿಮಿಷ.
ಮುಗಿಸಿ.
ಅಧ್ಯಕ್ಷರೇ, ಇದು ನಮ್ಮೂರು, ನಾನು ಹುಟ್ಟಿ ಬೆಳೆದ ಊರು, ನಮ್ಮ ಮುತ್ತಾತರ ಕಾಲದಿಂದ ಇದೆ.
ಓಕೆ, ಆಯ್ತು.
ಮುತ್ಯಾಲಮ್ಮ ದೇವಸ್ಥಾನ, ದೇವಸ್ಥಾನ ಪ್ರಾಪರ್ಟಿ ಇದು, ಏನು ಸರ್ಕಾರದ್ದೇನಲ್ಲ. It's not a government.
ಅಯ್ಯ,
Government ದೇವಸ್ಥಾನದ ಪ್ರಾಪರ್ಟಿನೇ ಸಪ್ರೇಟು, that's also ಗೌರ್ಮೆಂಟೇ, but ಪ್ರಾಪರ್ಟಿ.
okay, ಆಯಿತು.
ಅದರ ಬೆಲೆ ಇವತ್ತು ಸುಮಾರು 250 ಕೋಟಿ ರೂಪಾಯಿ ಬೆಲೆ ಬಾಳ್ತದೆ. 250 ರಿಂಗ್ ರೋಡಲ್ಲಿದೆ. ಮೊನ್ನೆ ನಾನು ಅಸೆಂಬ್ಲಿಯಲ್ಲಿ ಪ್ರಶ್ನೆ ಕೇಳಿದಾಗ ಮುಜರಾಯಿ ಸಚಿವರು ಹೇಳಿದ್ರಿ, ಈ ಥರ ಯಾರಿಗೋ ನೀವು ಅಲಾಟ್ ಮಾಡಕ್ಕೆ ಹೋಗ್ತಾ ಇದ್ದೀರಾ, ಇದು ಅನ್ಯಾಯ, ಅದು ಮೆಟ್ರೋ ಮಾಡಿ, ಮೆಟ್ರೋಗೆ ಹೆಂಗೂ ಜಾಗ ಅಲೋಕೇಶನ್ ಮಾಡ್ತಾ ಇದ್ದಾರೆ ಈಗ ಮಾಡಿ, ಅಥವಾ ಅಲ್ಲಿ ನಮ್ಮ ಹಳ್ಳಿಗೆ ಪ್ಲೇ ಗ್ರೌಂಡ್ ಇಲ್ಲ, ಒಂದು ಪ್ಲೇ ಗ್ರೌಂಡ್ ಇಲ್ಲ, ಭಾಳ ಪುರಾತನ ಊರು. ನಾವು ಹೇಳಿದ್ರೆ ಅವಾಗ ಮುಜರಾಯಿ ಸಚಿವರು ಯಾವುದೇ ಕಾರಣಕ್ಕೂ ನಾನು ಡೆವಲಪರ್ಗಳಿಗೆ ಬಗ್ಗು ಬಡಿತೀನಿ, ನಾನು ಯಾವುದೇ ಕಾರಣಕ್ಕೂ ಇಲ್ಲ, ಕೊಡೋದೇ ಇಲ್ಲ, ನಾ ಇಮಿಡಿಯೇಟಾಗಿ ಅದನ್ನು ತಗೊಂಡು ನಾನು ದೇವಸ್ಥಾನಕ್ಕೆ ಬರಿತೀನಿ ಅಂತ ಇಲ್ಲಿ ಉತ್ತರ ಕೊಟ್ಟರು. ಈಗ ಕೊಟ್ಟಿದ್ದಾರೆ. ಇದು ಸಭೆಯ ಏನಂತ ಅಂತಾರೆ ಅದಕ್ಕೆ ಹಕ್ಕುಚ್ಯುತಿ ಆಗಲ್ವಾ ಅಧ್ಯಕ್ಷರೇ? ಇಲ್ಲಿ ಸ್ಟೇಟ್ಮೆಂಟ್, ಅವತ್ತು ಸ್ಟೇಟ್ಮೆಂಟ್ ಇಲ್ಲ, ನಾನು ನೋಡ್ತೀನಿ ಅಂತ ಹೇಳಿದ್ರೆ ಪರವಾಗಿಲ್ಲ. ಡೈರೆಕ್ಟಾಗಿ ನನ್ನ ಹತ್ರ ಕಾಪಿ ಇದೆ, ಅದ್ರ ಕಾಪಿನೂ ಇದೆ, ಕಾಪಿ ಓದ್ತೀನಿ ಬೇಕಾದ್ರೆ.
ಓಕೆ
ಅದರಲ್ಲಿ ಕ್ಲಿಯರ್ ಆಗಿ ಹೇಳಿದ್ರೆ ಮುಖ್ಯಮಂತ್ರಿಗಳೇ ಏನು ಹೇಳಿದ್ದಾರೆ, ನಾನು ಈ ಆಸ್ತಿಯನ್ನ ಸರ್ಕಾರಕ್ಕೆ ವಾಪಸ್ ತಗೊಂಡು ಅದು ದೇವಸ್ಥಾನಕ್ಕೆ ರಿಟೈನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಗ ಅದೇ ಜಾಗನ ಮೆಟ್ರೋದವರು ಪರ್ಚೇಸ್ ಮಾಡಕ್ ಹೋಗ್ತಾ ಇದ್ದಾರೆ. ಅಂದ್ರೆ ಈ ಜಾಗನಲ್ಲ, ಪಕ್ಕದ ಪ್ರೈವೇಟ್ ಅವ್ರದ್ದು 100 ಕೋಟಿ ಮೇಲೆ ಕೊಡ್ಬೇಕು ಅವರು. ಪ್ರೈವೇಟ್ ಅವ್ರಿಗೆ 1:2 ಕೊಡಬೇಕು ಅವರು. ಇದು ಅನ್ಯಾಯ ಅಲ್ವಾ?
ಓಕೆ
ಯಾಕೆ ಅವ್ರಿಗೆ ಮಾಡೋದು? ಅಲ್ಲಿ ಪ್ರೈವೇಟ್ ಅವ್ರಿಗೆ ಏನು ಬರ್ತೈತೆ ಈಗ? ಆ ಸ್ಕೂಲ್ ಕೊಟ್ರೆ, ಲೀಸ್ ಕೊಟ್ಟವ್ರೆ, ಎಷ್ಟು ಕೊಡ್ತಾರೆ ಅವರು? ವರ್ಷಕ್ಕೆ ಒಂದು 5 ಲಕ್ಷನೋ 3 ಲಕ್ಷನೋ ಏನೋ ಕೊಡ್ತಾರೆ ಅಷ್ಟೇ. ಯಾಕೆ ಕೊಡಬೇಕು? ತಪ್ಪಲ್ಲ ಅಧ್ಯಕ್ಷರೇ. ದಯವಿಟ್ಟು ಈ ಥರ ಮಾಡೋದು ಒಳ್ಳೇದಲ್ಲ. ದಯವಿಟ್ಟು ಅದನ್ನು ರದ್ದು ಮಾಡಿ ಮೆಟ್ರೋಗೆ ಕೊಡಿ. ಮೆಟ್ರೋಗೆ ಅಟ್ಲೀಸ್ಟ್ 100 ಕೋಟಿ ಉಳಿತೈತೆ. ಇಲ್ಲ ಡೀಲ್ ಆಗ್ಬಿಡ್ತೈತೆ ಇದು. ಇಲ್ಲ ಡೀಲಾನೇ ಕೊಟ್ಟಿರೋದು. ಇನ್ನೇನು ಕೊಡ್ತಾರೆ? ಅವನೇನು ಆಕಾಶದಿಂದ ಹೇಳ್ದು ಏನೋ ಗೌರ್ಮೆಂಟ್ ಸ್ಕೂಲ್ ಕೊಟ್ಟಿದ್ರೆ ಹೇಳ್ಬೋದಾಯ್ತು DK Shivakumar, ಏನಪ್ಪ ಗೌರ್ಮೆಂಟ್ ಸ್ಕೂಲ್ಗೂ ವಿರೋಧ ಮಾಡ್ತೀಯಾ ಅಂತ. It's not a government school, it's not a aided school. ನೀವು ಕೊಟ್ಟಿರೋದಕ್ಕೆ ಹೇಳ್ತಾ ಇರೋದು, ನೀವೇ ಕೊಟ್ಟಿರೋದು. ಮುಜರಾಯಿ ಇಲಾಖೆಯಿಂದ ಕೊಟ್ಟಿದ್ದಾರೆ. ಮುಜರಾಯಿ ಇಲಾಖೆದ ಆಕ್ಚುಲಿ ಕೊಡಕ್ ಬರಲ್ಲ ಹಂಗೆ. ಸರ್ಕಾರದೇನೋ ಗೋಮಾಳ ಇದ್ರೆ ಏನೋ ಮಾಡ್ಬೋದಾಯ್ತಾನೋ. ಮುಜರಾಯಿ ಇಲಾಖೆ ದೇವಸ್ಥಾನ ಸೊತ್ತು, ಮುತ್ತಾಲಮ್ಮ ದೇವಸ್ಥಾನ, ಆ ಶಾಪ ನಿಮ್ಗೆ ತಟ್ಟಲ್ವಾ ಮುತ್ತಾಲಮ್ಮಂದು? ಯಾಕೆ ಕೊಡ್ಬೇಕು? ದಯವಿಟ್ಟು ಪ್ಲೀಸ್, ದಯವಿಟ್ಟು ನೀವು ಮಾತಾಡಿ. ಈ ತರ ಆಗಿದ್ರೆ ನಾನು ವಾಪಸ್ ತಗೊಂತೀನಿ ಅಂತೇಳಿ.
ನನಗೆ I don't know, ನೆನ್ನೆ ಅವ್ರೇನೋ ಮಾತಾಡೋದು ಅಷ್ಟೇ. ನನಗೆ for my memory, as far as corporation is concern, ನಾನು ಇವತ್ತವರೆಗೂ ಒಬ್ರಿಗೂ ಕೊಟ್ಟದ್ದು ನನಗೆ ನೆನಪಿಲ್ಲ.
Okay
I just check it up and I come back to.
sir, please. ನಾನು ತಾಳಪ್ಪ ಒಂದೇ ನಿಮಿಷ, ನಾನು welcome ಮಾಡ್ತೀನಿ ನಿಮ್ಮ ಸ್ಟೇಟ್ಮೆಂಟ್ನ.
ಆಯ್ತು.
ಬಟ್ ಆಚೆ ಕಡೆ ಎಲ್ಲ DK Shivakumar ಅಂತ ಹೇಳ್ತಾರೆ. ದಯವಿಟ್ಟು ಹೋಗ್ಬೇಕು. ಏನೇ ಆದರೂ DK Shivakumar, ಏನೇ ಆದರೂ DK Shivakumar ಅನ್ನೋದು ಬರಬಾರ್ದು.
ಬೆಂಗಳೂರಲ್ಲಿ ಎಲ್ಲ ಏನೇನೋ ನಡೀತದೆ.
ನೋಡಿ, ಅದಕ್ಕೆ ನಾನು ಹೇಳಿದ್ದು, ಇದು ದೇವಸ್ಥಾನ ಸೊತ್ತು, ಹಂಗೆ ಕೊಡಕ್ ಬರಲ್ಲ, ತಪ್ಪು. ಅದು 250 ಕೋಟಿ ಬೆಲೆ ಬಾಳುವಂಥದ್ದು.
ಓಕೆ, ನೆಕ್ಸ್ಟ್ ಸುರೇಶ್ ಗೌಡ ಮತ್ತು ಪಠಾಣ್ ಮತ್ತು ಜನಾರ್ದನ್ ರೆಡ್ಡಿ ಮತ್ತು ಸಮೃದ್ಧಿ.
ದಯವಿಟ್ಟು.
ಕೊಡ್ತೆ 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 ಎಲ್ಲ ಕೊಡ್ತೇನೆ.
ಅಧ್ಯಕ್ಷರೇ, ಅಲ್ಲ ಮೊದ್ಲು ಹೇಳಿದ್ರೆ ಏನು ನೀವೆಲ್ಲ?
ಆಯ್ತು ಮುನಿಯಪ್ಪ ಮುಂಡಪ್ಪ ಆಯ್ತು, ಮಾತಾಡಿದ್ರಲ್ಲ, ಆಯ್ತು
ಅಧ್ಯಕ್ಷರೇ, ನೀವು ಹೇಳಿದ್ದೆ ನೀವೇ ನಡ್ಕೊಳ್ರಿ.
ಕೊಡ್ತೇವೆ. ಏನೊಂದು
ಏನ್ ಊಟಕ್ಕೆ ಹೋಗ್ಲಾರ್ದು ಇಲ್ಲೇ ಕುಂತ್ರು ಮಾಡ್ಸಾಡ್ಕೊಂಡ್ರೆ ಏನದು?
ತಾಳ್ಮೆ ಕಲೆಯಿರಿ. ಬರ್ತೇನೆ.
ಒಂದು ನಿಮಿಷ. ಇದಕ್ಕೆ ಸಂಬಂಧಪಟ್ಟಂತೆ 16/8/24ರಲ್ಲಿ ನಾನು ಮೆಟ್ರೋರ್ಗೆ ಪತ್ರ ಬರೀತೇನೆ, ಇದನ್ನ ಸ್ಟೇಷನ್ ಮಾಡಿ ಅಂತ.
ಆಯ್ತು, ಬೇಗ ಮುಗಿಸಿ. ಇದನ್ನೆಲ್ಲ ಹೇಳಿದ್ರೆ ಆಗ್ತದ?
ಅಲ್ಲ ಹೇಳ್ತೇನೆ ಸಭಾಧ್ಯಕ್ಷರೇ, ದಯವಿಟ್ಟು ಇದು ಬಹಳ ಸೂಕ್ಷ್ಮವಾದ ವಿಷಯ.
ನೀವು ಇದರಲ್ಲಿ ಇಷ್ಟು ಜನ ಮಾತಾಡ್ಲಿಕ್ಕಿದ್ದಾರೆ, ನೀವು ಅದನ್ನು ಇನ್ನೊಂದು ಟೈಮಲ್ಲಿ ಕೊಡಿ. ನೀವು ಈ ಅರ್ಜೆಂಟ್ ವಿಚಾರ ಸ್ವಲ್ಪ 5 ನಿಮಿಷ ತಗೊಂಡು ಮಾತ್ರ ಆಗ್ತದ?
ಇದಾದ್ಮೇಲೆ ಹೌಸ್ ಒಳಗಡೆ ನನಗೆ ರಿಪ್ಲೈ ಸರ್, ಉಪಮುಖ್ಯಮಂತ್ರಿಗಳು ಕೇಳಿಸ್ಕೋಬೇಕು. 15/6/2025ಕ್ಕೆ ಲೀಸ್ ಮುಗಿಯತ್ತೆ, ಇದನ್ನ ನಾವು ಯಾರಿಗೂ ಕೊಡೋದಿಲ್ಲ, ವಶಪಡಿಸ್ಕೊಳ್ತೀವಿ ಅಂತೇಳಿ ಅಂದಿನ ಮುಜರಾಯಿ ಸಚಿವರು ಹೇಳಿರ್ತಾರೆ.
ಓಕೆ, ಟೈಮ್ ಆಯಿತು.
ಅದಾದ್ಮೇಲೆ ಮತ್ತೆ ಇದನ್ನೇನು ಮಾಡ್ತಾರೆ, ಅವನು ಲೀಸ್ ಮುಗಿಯೋದು 15/6/2025, ಅಂದರೆ ಈಗ 2 ತಿಂಗಳಿಂದ. ಸಭಾಧ್ಯಕ್ಷರೇ, 30 ವರ್ಷಕ್ಕೆ ತಗೊಳ್ತಾನೆ ಸಭಾಧ್ಯಕ್ಷರೇ. ಮಾನ್ಯ ಉಪಮುಖ್ಯಮಂತ್ರಿಗಳೇ, ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ಈ 1 ಎಕರೆ 30 ಗುಂಟೆನ ಮುತ್ಯಾಲಮ್ಮ ಮೆಟ್ರೋ ಸ್ಟೇಷನ್ ಮಾಡಿಕೊಡಿ. ಬಡೂರಿನಲ್ಲಿ 7-8 ತಲೆಮಾರುಗಳಿಂದ ವಾಸ ಮಾಡೋಂಥ ಅಕ್ಕಪಕ್ಕದವ್ರ ಆಸ್ತಿನ ವಶಪಡಿಸ್ಕೊಳ್ಳೋದು ಬೇಡ.
ಓಕೆ, ಮಾತಾಡಲು
ಇದನ್ನ ಮಾಡೋದ್ರಿಂದ ಸ್ಟೇಷನ್ ಇರುತ್ತೆ, ಸುಮಾರು 4-5 ಕಿಲೋಮೀಟರ್ ಪಾರ್ಕಿಂಗ್ ಸಿಗತ್ತೆ. ಮೆಟ್ರೋ ಅಧಿಕಾರಿಗಳಿಗೆ ನಾನು ಬರೆದಿರೋ ಪತ್ರ ನಿನ್ನೆ ತಮಗೆ ಕೊಟ್ಟಿದ್ದೀನಿ, ತಾವು ಸದಕ್ಕೆ ಪಾಸಿಟಿವ್ ಆಗಿ ಬರ್ದಿದ್ದೀರಿ, ತಾವಿದ್ರನ್ನ ಸ್ಟೇಷನ್ ಮಾಡಿಕೊಡ್ತೀರಿ ಅಂತ ನಾನು ನಂಬ್ತೇನೆ.
ರಿಪ್ಲೈ ನಾಳೆ ಅಲ್ಲ ಹೇಳಿದಾರ ಸೇಮ್ ಅವ್ರಿಗೆ RCB ಬಗ್ಗೆ
ದಯವಿಟ್ಟು ಈ ಥರ ಒಂದು ಸರ್, ಮೊನ್ನೆ ಕ್ಯಾಬಿನೆಟಲ್ಲಿ ಆಗಿರೋ ಭಾಳ ಕ್ಲಿಯರ್ ಇದೆ ನಿಮ್ಮ ರಿಪೋರ್ಟ್, ನಾನು ನೋಡಿದ್ದೀನಿ.
ಇದ್ದೇ ಕೊಡಿ ಸ್ವಲ್ಪ.
ಅಲ್ಲ, ನನಗೆ ಹೌಸಲ್ಲಿ ಅಲ್ಲ
ಇಲ್ಲ, ನಮ್ಮ ಆಫೀಸರ್ ಕೇಳಿದೆ, ನಾವು ಯಾವುದು ಮಾಡಿಲ್ಲ ಅಂದ್ರು.
ಅಲ್ಲ ಅಲ್ಲ 100% ರೆಕಾರ್ಡ್ ಆಗಿದೆ, DC ಚೇಂಬರಲ್ಲಿ ಫೈಲ್ ಇದೆ.
ಇದ್ರೆ ಕೊಡಿ ನಂಗೆ ನೋಡೋಣ.
ಅಲ್ಲ, ಕೊಟ್ಟಿಲ್ಲ ನನಗೆ, ಅವ್ರು ಕಾಪಿ ಕೇಳಿದ್ರೆ ಕೊಟ್ಟಿಲ್ಲ. DC ಚೇಂಬರಲ್ಲಿ ಫೈಲೇ ಇದೆ, ವೆರಿ ಕ್ಲಿಯರ್ ಕ್ಯಾಬಿನೆಟ್ ಡಿಸಿಷನ್ ಆಗಿ ಫೈಲ್ DC ಹತ್ರ ಇದೆ ಸಭಾಧ್ಯಕ್ಷರೇ.
ನಾಳೆಗೆ ಇಟ್ಟು.
ಅದೇ ರೀತಿ ತುಮಕೂರು ರೋಡು ಜಂಕ್ಷನ್ ಸಭಾಧ್ಯಕ್ಷರೇ, ಇವಾಗ ಏರ್ಪೋರ್ಟ್ ರೋಡ್ ನಾನು ಮಾತಾಡಿದೆ, ತುಮಕೂರು ರೋಡು ಇದು 70% ಕರ್ನಾಟಕ ತುಮಕೂರು ರೋಡಲ್ಲಿ ಬರುತ್ತೆ.
ಆಯ್ತು, ಈಗ ನೆಕ್ಸ್ಟ್ ತಗೊಲ್ವಾ? ಓಕೆ
ಇದು ಒಂದು ಸಿಗ್ನಲ್ ಫ್ರೀ ಮಾಡಿದ್ರೆ ಗೊರಗುಂಟೆಪಾಳ್ಯ ತುಮಕೂರು ರೋಡು ಗೊರಗುಂಟೆಪಾಳ್ಯ ಒಂದು ಸಿಗ್ನಲ್ ಫ್ರೀ ಮಾಡಿದ್ರೆ ಸಭಾಧ್ಯಕ್ಷ 70% ಟ್ರಾಫಿಕ್ ಉಳಿಯುತ್ತೆ.
ಓಕೆ,
ದಯವಿಟ್ಟು ಬೆಂಗಳೂರು ಕಡೆ ಹೆಚ್ಚು ಗಮನ ಹರಿಸಿ.
thank you.
ಇವತ್ತು ಬೆಂಗಳೂರೊಳಗಡೆ ಪಾಟೋಲ್ಗಳಿರ್ಬೋದು, ಡೆವಲಪ್ಮೆಂಟ್ ಇರ್ಬೋದು.
ಆಯ್ತು,
ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಒಂದು ಮನವಿ ಮಾಡ್ತೀನಿ, ಇಡೀ ಬೆಂಗಳೂರಲ್ಲಿ ಒಂದೊಂದು MLAಗೆ ಒಂದೊಂದು ದಿನ ಟೈಮ್ ಕೊಟ್ಟು ಯಾವುದು ಪಕ್ಷಭೇದ ಇಲ್ಲದೆ, ಇವತ್ತು ಸುರೇಶ್ ಕುಮಾರ್ ಅವರೊಂದು ಮಾತು ಹೇಳಿದ್ರು ದೇವರಾಜ ಅವ್ರ ಬಗ್ಗೆ, ಒಂದು ಗ್ಲಾಸ್ ನೀರಿಟ್ಕೊಂಡು ನೀವು ಒಂದೊಂದು ದಿನ ಒಬ್ಬೊಬ್ರಿಗೆ ಟೈಮ್ ಕೊಡಿ, ಸಮಸ್ಯೆಗಳನ್ನ ಪಕ್ಷಭೇದ ಮರೆತು ನಿನ್ನ ಜೊತೆ ನಾನಿದ್ದೀನಿ ಬಾ ಡೆವಲಪ್ಮೆಂಟ್ಗೆ ಅಂತ ಕರ್ಕೊಂಡೋಗಿ ಬೆಂಗಳೂರು ಒಳಗಡೆ ಚರಿತ್ರೆಯಲ್ಲಿ ಒಂದು ಒಳ್ಳೆ ಹೆಸರು ಉಳ್ಕೊಳ್ಳುತ್ತೆ.
ಓಕೆ, ಆಯ್ತು, ಸಾಕು ಈಗ. ಆಯ್ತು ಸುರೇಶ್, ಟೈಮ್ ಆಯ್ತು. Thank you.
ಆಮೇಲೆ ಒಂದೇ ಒಂದು ಕಿವಿ ಮಾತು, ವಿಜಯನಗರ ಕೃಷ್ಣದೇವರಾಯನವರು ಅವರ ಆಳ್ವಿಕೆನಲ್ಲಿ ನನ್ನ ಆಳ್ವಿಕೆ ಹೆಂಗಿದೆ ಅಂತೇಳಿ ಮಾರುವೇಷದಲ್ಲಿ ಹೋಗಿ ಪರೀಕ್ಷೆ ಮಾಡ್ತಾ ಇದ್ರಂತೆ.
ಆಯ್ತು, ಆ ಕಾಲದಲ್ಲಿ.
ಜನಗಳು ಅವಾಗ ಹೇಳ್ತಾ ಇದ್ರಂತೆ ಏನೇನು ತೊಂದರೆ ಇದೆ ಅಂತ. ಒಂದು ಸಾರಿ ನೀವು ಮಾರುವೇಷದಲ್ಲಿ DK Shivakumar ಬಗ್ಗೆ ಏನ್ ಹೇಳ್ತೀರಾ ಅಂತ ಒಂದು ಅಭಿಪ್ರಾಯ ಕಲೆಕ್ಟ್ ಮಾಡಿ, ನಿಮ್ಮ ಬಗ್ಗೆ ಸಿಗೋಂಥ ಅಭಿಪ್ರಾಯನ ನೀವೇ ಪಡ್ಕೊಳ್ಳಿ, ಆಮೇಲೆ ಸರಿ ಮಾಡ್ಕೊಳ್ಳಿ.
ಓಕೆ ಸುರೇಶ್ ಗೌಡ್ರೆ,
ಒಳ್ಳೇದಾಗ್ಲಿ.
ಮಾನ್ಯ ಸಭಾಧ್ಯಕ್ಷರೇ,
ನೆಕ್ಸ್ಟ್ give you.
ನಿಯಮ 69ರ ಅಡಿ
ಬೇಗ ಬೇಗ ಮುಗಿಸ್ಬೇಕು ತಾವು. ಬೆಂಗಳೂರು
ವಿರೋಧ ಪಕ್ಷದ ಶಾಸಕರ ಅನುದಾನ ಹಂಚಿಕೆ ಮಾಡದ ಕಾರಣ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲು ಸಾಧ್ಯವಾಗದೇ ಇರುವ ಬಗ್ಗೆ ಅವಕಾಶ ಕೊಟ್ಟಿರೋದಕ್ಕೆ ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ.
ಎಲ್ಲಿ ಹೋಗೋದು ಮುನಿರತ್ನ ಅವರೇ?
ಮಾನ್ಯ ಸಭಾಧ್ಯಕ್ಷರೇ, ಸಿದ್ದರಾಮಯ್ಯನವರ ಸರ್ಕಾರ ಬಂದು 2 ವರ್ಷ ತುಂಬಿ 3ನೇ ವರ್ಷಕ್ಕೆ ಬಿದ್ದಿದೆ. ಮಾನ್ಯ ಸಭಾಧ್ಯಕ್ಷರೇ, ಈ 2 ವರ್ಷದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಸಾಧನಾ ಸಮಾವೇಶಗಳನ್ನ ಮಾಡ್ತಾ ಇದ್ದಾರೆ ಎಲ್ಲ ಕಡೆನೂ. ಅವರ ಸಾಧನಾ ಸಮಾವೇಶದಲ್ಲಿ ಏನಪ್ಪಾ ಅಂತಂದ್ರೆ, ಸಾಧನೆಗಳೇನಪ್ಪ ಕರ್ನಾಟಕದಲ್ಲಿ ಇವತ್ತು ಅಂತ ಹೇಳಿದ್ರೆ, ಗ್ಯಾರಂಟಿ ಯೋಜನೆಗಳು ಬಿಟ್ಟರೆ ಯಾವುದೇ ಒಂದು ಸಾಧನೆಗಳು ಈ ಸರ್ಕಾರದಲ್ಲಿ ಆಗಿಲ್ಲ. ಒಂದು ಶಾಲೆ ಕಟ್ಟಲಿಲ್ಲ, ಒಂದು ಕಾಲೇಜ್ ಕಟ್ಟಲಿಲ್ಲ, ಒಂದು ವಿಶ್ವವಿದ್ಯಾಲಯ ಕೊಡಲಿಲ್ಲ, ಒಂದು ಅಣೆಕಟ್ಟುಗಳನ್ನು ಕಟ್ಟಲಿಲ್ಲ. ಈ ಸರ್ಕಾರದ ಸಾಧನೆ ಬರೀ ಸಾಧನಾ ಸಮಾವೇಶ. ಮಾನ್ಯ ಸಭಾಧ್ಯಕ್ಷರೇ, ಹಾಗಿದ್ರು ಸಿದ್ದರಾಮಯ್ಯನವರು ಈ ಸಾಧನಾ ಸಮಾವೇಶಗಳನ್ನ ಜೋರಾಗಿ ಎಲ್ಲ ಕಡೆ ನಡೆಸ್ತಾವ್ರೆ. ಸರ್ಕಾರ.